ಸುಂದರವಾಗಿ ತೋರುತ್ತಿದ್ದವು. ಅಲ್ಲಲ್ಲಿ ಕೆಲವು ಬೆಳ್ಳಕ್ಕಿಗಳು ಎದ್ದು ನೀರಿನಲ್ಲಿಳಿದು ತಮ್ಮ ಉಪಹಾರವಾದ ಮೀನುಗಳ ಹುಡುಕಾಟದಲ್ಲಿ ತೊಡಗಿದ್ದವು. ಇನ್ನೂ ಕೆಲವು ನೀಲಾಕಾಶಕ್ಕೆ ಎದುರಾಗಿ ಸಾಲುಗಟ್ಟಿ ಹಾರಾಡುತ್ತಿದ್ದವು. ಇವಲ್ಲದೆ ಸರೋವರದ ಮಧ್ಯದಲ್ಲಿನ ದ್ವೀಪಗಳಲ್ಲಿ ನೀಲಿ ಬಣ್ಣದ ಕುತ್ತಿಗೆಯುಳ್ಳ ನೀಲಕಂಠ ಪಕ್ಷಿಗಳು ಆಟವಾಡುತ್ತಿದ್ದವು. ಈ ಮುಗ್ಧರಮ್ಯ ದೃಶ್ಯವನ್ನು ಕಂಡ ಶ್ರೀಮಾತೆಯವರು ಐದು ವರ್ಷದ ಬಾಲಕಿಯಂತೆ ಹರ್ಷಗೊಂಡರು ಮತ್ತು ಶುಭಶಕುನ ಎಂದು ಅವಕ್ಕೆ ಕೈಮುಗಿದು ನಮಿಸಿದರು. ಸೂರ್ಯನ ಉದಯದೊಂದಿಗೆ ಸರೋವರದಿಂದ ನೀರಾವಿ ಮೇಲೇಳುತ್ತಾ ನಾನಾ ಆಕಾರಗಳನ್ನು ತಾಳುತ್ತಾ ವಿವಿಧ ವಿನ್ಯಾಸಗಳನ್ನು ನಿರ್ಮಿಸುತ್ತಿತ್ತು. ರೈಲು ಬಂಡಿ ವೇಗವಾಗಿ ಸಾಗಿದಂತೆ ಯಾತ್ರಿಕರು ಕಿಟಕಿಯ ಮೂಲಕ ಹೊಸ ಹೊಸ ದೃಶ್ಯಗಳನ್ನು ಕಾಣುತ್ತಾ ಆನಂದಿಸಿದರು. ಬೆಳಿಗ್ಗೆ ಎಂಟು ಗಂಟೆಯ ಸುಮಾರಿಗೆ ರೈಲು ಗಂಜಾಂ ಜಿಲ್ಲೆಯ ಬರ್ಹಾಂಪುರವನ್ನು ತಲುಪಿತು. ಅಲ್ಲಿ ಸ್ವಾಮಿ ರಾಮಕೃಷ್ಣಾನಂದರ ಆದೇಶದಂತೆ ಕಾದು ನಿಂತಿದ್ದ ಕೆಲ್ನರ್ ಕಂಪನಿಯ ಬಂಗಾಳಿ ಮ್ಯಾನೇಜರ್ ಈ ಯಾತ್ರಿಕ ತಂಡವನ್ನು ಅತ್ಯಂತ ಆದರದಿಂದ ತನ್ನ ಮನೆಗೆ ಬರಮಾಡಿಕೊಂಡ. ಆ ದಿನ ಸಾಯಂಕಾಲ ಶ್ರೀಮಾತೆಯವರ ದರ್ಶನಕ್ಕಾಗಿ ಬಹಳಷ್ಟು ಜನ ಬಂದು ಭಕ್ತಿಪೂರ್ವಕವಾಗಿ ಹಣ್ಣು ಕಾಯಿಗಳನ್ನು ಸಮರ್ಪಿಸಿ ಅವರ ಪಾದಗಳಿಗೆ ಮರಣಿ ಮಣಿದರು. ರೈಲು ಸಮುದ್ರದ ದಂಡೆಗೆ ಹೋಗ್ತೈತೆ, ಬೀಚ್ ಅಲ್ಲ, ಅಲ್ಲೆಲ್ಲ ಯಾವ ಥರ ದೃಶ್ಯ ಇರುತ್ತೆ ಅಂದರೆ ಅವ್ನು ಹೇಳಕ್ ಬರಲ್ಲ, ಅದು ನೋಡಿದಾಗ್ಲೇ ಗೊತ್ತಾಗೋದು. ಅಲ್ಲೆಲ್ಲ ಬೆಳಗ್ಗಿನ ದಿನ ಸೂರ್ಯ ಹುಟ್ಟಿ ನೀರಿನ ಮೇಲೆ ಕಿರಣಗಳು ಬೀಳ್ತಿದ್ದಾವೆ, ಒಂದೊಂದೇ ಅಲೆ ಏಳ್ತಿದ್ದಾವೆ. ಆ ಟೈಮಲ್ಲಿ ಒಂಥರ ಕಲರ್ ಕಲರ್ ಚೇಂಜ್ ಆಗ್ತಿರುತ್ತೆ, ಗುಳ್ಳೆಗಳು ಏಳೋದು ಮುಳುಗೋದು ಆಗ್ತಾ ಇರ್ತೈತೆ. ಪಕ್ಷಿಗಳೆಲ್ಲ ಎದ್ದು ಹಾರಾಡೋ ಟೈಮ್ ಆಗ ಶ್ರೀಮಾತೆಯರು ಅದನ್ನೆಲ್ಲ ನೋಡಿ ಖುಷಿ ಪಡ್ತಾ ಇದ್ದಾರೆ. ಉಳಿದ ಯಾತ್ರಿಕರೆಲ್ಲರೂ ಖುಷಿ ಪಡ್ತಾ ಇದ್ದಾರೆ. ಅಲ್ಲಿಂದ ಸೀದಾ ಒಂದು ಸ್ಟೇಷನ್ಗೆ, ಮದ್ರಾಸ್ ಹತ್ತತ್ರ ಸ್ಟೇಷನ್ಗೆ ಹೋಯ್ತದು. ಆಗ ಸ್ವಾಮೀಜಿಯವರು ಅಲ್ಲಿ ಭಕ್ತನಿಗೆ ಹೇಳಿದ್ರು, ಹೋಗಿ ಶ್ರೀಮಾತೆಯವ್ರನ್ನ ಕರ್ಕೊಂಡು ಮನೆಗೆ ಹೋಗು ಅಂತ. ಶ್ರೀಮಾತೆಯವರು ಹೋದ್ಮೇಲೆ ಅಲ್ಲಿ ಭಕ್ತರೆಲ್ಲರೂ ಹಣ್ಣು ಕಾಯಿ ಅರ್ಪಿಸಿ ಶ್ರೀಮಾತೆಯ ಪಾದಗಳಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡರು. ಮರುದಿನ ಯಾತ್ರಿಕರು ಮುಂದೆ ಸಾಗಿದರು. ಅಪರಾಹ್ನದ ಹೊತ್ತಿಗೆ ರೈಲು ಆರೋಗ್ಯಧಾಮವೆನಿಸಿದ್ದ ವಿಶಾಖಪಟ್ಟಣ.